ಹಾಯ್, ಎಲ್ಲರಿಗೂ ನಮಸ್ಕಾರ. ರಾರು ಚಾನೆಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಏನಂದರೆ, ಸರಿಗಮಪ ವಿನ್ನರ್ Pragati badigar ಅವರು ಎಸ್ ಎಸ್ ಎಲ್ ಸಿಯಲ್ಲಿ ಪಾಸಾಗಿ ಉತ್ತಮವಾದ ಅಂಕವನ್ನು ಪಡೆದುಕೊಂಡಿದ್ದಾರೆ. ಸರಿಗಮಪ ಸೀಸನ್ ಹತ್ತೊಂಬತ್ತು ರಿಯಾಲಿಟಿ ಶೋನಲ್ಲಿ ಬಾಗಲಕೋಟೆ ಮೂಲದ Pragati badigar ಅವರು ವಿಜೇತರಾಗಿ ಹೊರಹೊಮ್ಮಿದ್ದರು. ಇದೀಗ Pragati badigar ಅವರು ಮತ್ತೊಂದು ಸಾಧನೆ ಮಾಡಿದ್ದಾರೆ. ಹೌದು, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಪ್ರಗತಿ ಅವರು ಉತ್ತಮ ಅಂಕಗಳೊಂದಿಗೆ ಪಾಸಾಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಫಲಿತಾಂಶವನ್ನು Pragati badigar ಅವರು ಹಂಚಿಕೊಂಡಿದ್ದಾರೆ. ತಮ್ಮ ಮಾರ್ಕ್ಸನ್ನು ಹಂಚಿಕೊಂಡಿರುವ Pragati badigar ಅವರು ತಮ್ಮ ಶುಭಾಶೀರ್ವಾದವನ್ನು ಬೇಡುತ್ತಾ, ನನ್ನ ಎಸ್ ಎಸ್ ಎಲ್ ಸಿ ಫಲಿತಾಂಶ ಎಂಬತ್ತ್ಮೂರು ಪಾಯಿಂಟ್ ಟೂ ಪರ್ಸೆಂಟ್ ಆಗಿದೆ. ಎಲ್ಲರಿಗೂ ನನ್ನ ಹೃದಯಪೂರ್ವಕ ನಮನಗಳು ಎಂದು ಬರೆದುಕೊಂಡಿದ್ದಾರೆ. ಇನ್ನು ಮಗಳ ಸಾಧನೆಗೆ ಹರ್ಷ ವ್ಯಕ್ತಪಡಿಸಿರುವ ತಂದೆ ಬಸವರಾಜ್ ಬಡಿಗೇರ್ ಅವರು, ಅಭಿನಂದನೆಗಳು ಮಗಳೇ, ಹೀಗೆ ಶಿಕ್ಷಣ ಹಾಗೂ ಸಂಗೀತ ಕ್ಷೇತ್ರದಲ್ಲಿ ಸಾಧನೆಯತ್ತ ಮುನ್ನಡೆ ಎಂದು ಹಾರೈಸುವೆ ಎಂದು ಹೇಳಿದ್ದಾರೆ. Pragati badigar ಅವರು ಎಸ್ ಎಸ್ ಎಲ್ ಸಿಯಲ್ಲಿ ಆರುನೂರ ಇಪ್ಪತ್ತೈದು ಅಂಕಕ್ಕೆ ಐನೂರ ಇಪ್ಪತ್ತು ಅಂಕಗಳನ್ನು ಪಡೆದುಕೊಂಡಿದ್ದಾರೆ. ಕನ್ನಡದಲ್ಲಿ ನೂರ ಒಂಬತ್ತು, ಇಂಗ್ಲಿಷ್ ಭಾಷೆಯಲ್ಲಿ ತೊಂಬತ್ಮೂರು, ಹಿಂದಿಯಲ್ಲಿ ತೊಂಬತ್ತೊಂಬತ್ತು, ಗಣಿತ ವಿಷಯದಲ್ಲಿ ಎಪ್ಪತ್ತು, ವಿಜ್ಞಾನದಲ್ಲಿ ಎಪ್ಪತ್ತೆಂಟು, ಸಮಾಜದಲ್ಲಿ ಎಪ್ಪತ್ತೊಂದು ಅಂಕಗಳನ್ನು ಪಡೆದು ಒಟ್ಟಾರೆ ಶೇಕಡ ಎಂಬತ್ಮೂರು ಪಾಯಿಂಟ್ ಟೂ ಮಾರ್ಕ್ಸ್ನೊಂದಿಗೆ ಪಾಸಾಗಿದ್ದಾರೆ. ಬಾಗಲಕೋಟೆ ಮೂಲದವರಾದ ಪ್ರಗತಿ ಕುಟುಂಬದವರು ಸದ್ಯ ಕುಶಾಲನಗರದಲ್ಲಿದ್ದಾರೆ. ಸರಿಗಮಪ ಸೀಸನ್ ಹತ್ತೊಂಬತ್ತರ ಶೋನಲ್ಲಿ ಸ್ಪರ್ಧಿಯಾಗಿದ್ದ Pragati badigar ಕೊಪ್ಪಳದಲ್ಲಿ ನಡೆದಿದ್ದ ಫಿನಾಲೆಯಲ್ಲಿ ವಿನ್ನರ್ ಆಗಿದ್ದರು. ಈ ಹಿನ್ನೆಲೆಯಲ್ಲಿ Pragati badigarಗೆ ಇಪ್ಪತ್ತೊಂದು ಲಕ್ಷ ಮೌಲ್ಯದ ಸೈಟ್ ಹಾಗೂ ನಾಲ್ಕು ಲಕ್ಷದ ರೂಪಾಯಿ ನಗದು ಸಿಕ್ಕಿತ್ತು. ಶೋನಲ್ಲಿ Pragati badigar ಗಾಯಕಿ ಇಂದು ನಾಗರಾಜ್ ಅವರ ತಂಡದಲ್ಲಿದ್ದರು. ಅಂದು ಪ್ರಗತಿ ವಿನ್ನರ್ ಆಗಿದ್ದಕ್ಕೆ ಇಂದು ನಾಗರಾಜ್ ಅವರು ಸಂತೋಷ ವ್ಯಕ್ತಪಡಿಸಿದ್ದರು. Pragati badigar ಅವರ ತಂದೆ ಬಸವರಾಜ್ ಹಿಂದೂಸ್ತಾನಿ ಸಂಗೀತವನ್ನು ಕಲಿತಿದ್ದಾರೆ. ಬಸವರಾಜ್ ಬಡಿಗೇರ್ ಅವರ ಮಕ್ಕಳು ಕೂಡ ಸಂಗೀತಗಾರರು. ಇಡೀ ಕುಟುಂಬ ಸದಸ್ಯರು ಬಿಡುವು ಇದ್ದಾಗಲೆಲ್ಲ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಲೈವ್ ಬಂದು ಹಾಡುಗಳನ್ನು ಹಾಡುತ್ತಾರೆ. ಪ್ರಗತಿ ಅವರ ಸಹೋದರಿಯರು ಕೂಡ ಸಂಗೀತದಲ್ಲಿ ಆಸಕ್ತಿ ಹೊಂದಿದ್ದರು. ಅವರೆಲ್ಲ ಸರಿಗಮಪ ಶೋನಲ್ಲಿ ಕಾಣಿಸಿಕೊಂಡಿದ್ದಾರೆ. ಬಸವರಾಜ್ ಬಡಿಗೇರ್ ಕೂಡ ಸರಿಗಮಪ ಶೋನಲ್ಲಿ ಹಾಡಿದ್ದು ವಿಶೇಷವಾಗಿತ್ತು.